ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ, ನನ್ನೆಲ್ಲ ಆತ್ಮ ಬಂಧುಗಳಿಗೆ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಇಶಾ ಫೌಂಡೇಶನ್ಗೆ ನಮ್ಮ ಪ್ರಯಾಣ ಶುರುವಾಗಿದೆ. ನೀವು ನೋಡ್ಬೋದು ಹಿಂದ್ಗಡೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಇವಾಗ ಇದೀವಿ ನಾವು. ಈಗ ರಾತ್ರಿ 9:50 ಆಗಿದೆ. 9:50ಗೆ ಮೆಜೆಸ್ಟಿಕ್ ಇಂದ ಕೊಯಂಬತ್ತೂರಿಗೆ ಹೋಗುವಂತ ಟ್ರೈನ್ ಬರ್ತಾ ಇದೆ. ಇನ್ನೇನು ಅರ್ಧ ಗಂಟೆ ಡಿಲೇ ಇದೆ ಟ್ರೈನು. ಇನ್ನೇನು ಕೆಲವೇ ನಿಮಿಷಗಳ ಟ್ರೈನ್ ಬರ್ತಿದೆ. ಈ ಟ್ರೈನ್ ಇಂದ ನಾವು ಕೊಯಂಬತ್ತೂರಿಗೆ ಬೆಳಗ್ಗೆ ಸುಮಾರು 7 ಗಂಟೆಗೆ ತಲುಪ್ತೀವಿ. ಅಲ್ಲಿಂದ ನಮ್ಮ ಬ್ಲಾಗ್ ಮತ್ತೆ ಮುಂದುವರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿಂದ ಬೆಲ್ ಬಟನ್ ನೆನಪಿಟ್ಕೊಂಡು ಪ್ರೆಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂತೂ ಇಂತೂ ಕೊನೆಗೂ ನಮ್ಮ ಟ್ರೈನ್ ಬಂದೇ ಬಿಡ್ತು. ನಾವೀಗ ರಿಸರ್ವೇಷನ್ ಮಾಡಿರೋ ಕೋಚ್ಗೆ ಹತ್ಬಿಟ್ಟು ಇಲ್ಲಿಂದ ನಮ್ಮ ಜರ್ನಿ ಮತ್ತು ನಮ್ಮ ಪಯಣ ಮುಂದುವರಿಯುತ್ತೆ. ನೋಡ್ತಾ ಇರಿ ನನ್ನೆಲ್ಲ ಪ್ರೀತಿಯ ವೀಕ್ಷಕರು. ಕೊನೆಗೂ ನಾವು ಇಳಿಯುವಂಥ ಸ್ಥಳ ಬಂದೇ ಬಿಡ್ತು. ನೋಡಿ ವೀಕ್ಷಕರೇ, ನಾವು ಕೊಯಂಬತ್ತೂರು ಜಂಕ್ಷನ್ಗೆ ರೀಚ್ ಆಗಿದ್ದೀವಿ. ಇಲ್ಲಿಂದ ನಮ್ಮ ಪಯಣ ಮುಂದುವರಿತಿರುತ್ತೆ.
ವೀಕ್ಷಕರಿಗೆ ಮತ್ತೊಮ್ಮೆ ಬೆಳಗಿನ ಶುಭೋದಯಗಳನ್ನ ಹೇಳ್ತಾ ಇದ್ದೀನಿ. ನಾವು ಆಲ್ರೆಡಿ ಈಗ ಕೊಯಂಬತ್ತೂರ್ಗೆ ರೀಚ್ ಆಗಿದ್ದೀವಿ. ನಾವು ಇಲ್ಲಿಂದ ಗಾಂಧಿಪುರ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಇಶಾ ಫೌಂಡೇಶನ್ಗೆ ನಾವು ಬಸ್ನ ಹಿಡ್ಕೊಂಡು ನಾವು ಇಶಾ ಫೌಂಡೇಶನ್ಗೆ ಹೋಗ್ತಾ ಇದೀವಿ. ನಮ್ಮ ಜರ್ನಿ ಹೀಗೆ ಮುಂದುವರಿತೈತೆ, ನೋಡ್ತಾ ಇರಿ.
ವೀಕ್ಷಕರೇ, ಈಗ ನಾವು ಕೊಯಂಬತ್ತೂರು ರೈಲ್ವೆ ಸ್ಟೇಷನಿಂದ ಗಾಂಧಿಪುರಂ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಆಟೋದವರು ಸುಮಾರು 150 ರೂಪಾಯಿ ಚಾರ್ಜ್ ಮಾಡಿದ್ದಾರೆ ನಮಗೆ. ವೀಕ್ಷಕರೇ, ಈಗ ನಾವು ಬಸ್ ಪ್ರಯಾಣಿಸ್ತಾ ಇದ್ವಿ. ನೀವು ನೋಡ್ಬೋದು ಇಲ್ಲಿ ಸದ್ಗುರುದು ಈ ರೀತಿಯಾದ ಪೋಸ್ಟರ್ಸ್ಗಳು ಅಲ್ಲಲ್ಲಿ ಹಾಕಿದ್ದಾರೆ. ನೀವು ಹಿಂದೆ ನೋಡ್ತಿರುವಂಥ ಬೆಟ್ಟ ಇದೆಯಲ್ಲ, ಆ ಬೆಟ್ಟ ಹೆಸರು ಬೆಳ್ಳಂಗಿರಿ ಮಲೆ ಅಂತ ಕರಿತೀವಿ. ಈ ಬೆಟ್ಟಕ್ಕೆ ಅದರದೇ ಆದಂಥ ಇತಿಹಾಸವೂ ಸಹ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಇಶಾ ಫೌಂಡೇಶನ್ಗೆ ರೀಚ್ ಆಗ್ತೀವಿ. ನೋಡ್ತಾ ಇರಿ, ಎಂಜಾಯ್ ಮಾಡ್ತೀರಿ ಅಂತ ಹೇಳ್ತಾ, ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ. ವೀಕ್ಷಕರೇ, ಇನ್ನು ಸ್ವಲ್ಪ ಹೊತ್ತಲ್ಲೇ ನಾವು ಇಶಾ ಫೌಂಡೇಶನ್ಗೆ ರೀಚ್ ಆಗ್ತಾ ಇದ್ದೀವಿ. ಯಾರ್ಯಾರು ಈ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಆ ಭಗವಂತ ನಿಮ್ಗೆ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ತಾನೆ. ಬಸ್ ಇಳಿದು ನಾವು ಈಗ ರೂಮ್ ಚೆಕ್ ಇನ್ ಆಗಕ್ಕೆ ಹೊರಟಿದ್ದೀವಿ. ನೀವು ನೋಡ್ಬೋದು ಇಲ್ಲಿ ಈ ಒಂದು ಹಸುಗಳನ್ನ ನಾವು adiyogi ಸ್ಟ್ಯಾಚ್ಯೂಗೆ ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಉಪಯೋಗಿಸ್ತಾರೆ.
ನಮಸ್ಕಾರ ವೀಕ್ಷಕರೇ, ನಾವು ಆಲ್ರೆಡಿ ಗಾಂಧಿಪುರಂ ಬಸ್ ಹತ್ತಿ ಆಲ್ರೆಡಿ ನಾವು ಇಶಾ ಫೌಂಡೇಶನ್ ನ ಮೇನ್ ಎಂಟ್ರೆನ್ಸ್ ಆಗಿರುವಂತ ಸರ್ಪವಾಸಲ್ನ ನೀವು ನೋಡ್ಬೋದು. ಈ ಸರ್ಪವಾಸಲ್ಗೆ ನಾವು ಬಂದಿದ್ದೀವಿ. ಇಲ್ಲಿಂದ ನಮ್ಮ ಲಗೇಜ್ ನಾವು ಒಳಗಡೆ ರೂಮ್ ಅಲ್ಲಿ ಚೆಕ್ ಇನ್ ಮಾಡ್ಬಿಟ್ಟು ಲಗೇಜ್ ಅಲ್ಲಿ ಇಟ್ಬಿಟ್ಟು ಮುಂದೆ dhayanalinga ಮತ್ತೆ ಭೈರವಿ ಲಿಂಗನ ನೋಡಕ್ ಹೋಗ್ತೀವಿ.
ಸರ್ಪವಾಸದಲ್ಲಿ ಬುಕಿಂಗ್ ಐಡಿನ ಎಂಟ್ರಿ ಮಾಡಿಸ್ಬಿಟ್ಟು ನಾವು ಈಗ ರೂಮ್ನ ಚೆಕ್ ಇನ್ ಹಾಕಿ ಹೋಗ್ತಾ ಇದ್ವಿ. ಇಲ್ಲಿ ಯಾವುದೇ ರೀತಿ ಫೋಟೋಗ್ರಫೀಸ್ಗಳನ್ನ ವಿಡಿಯೋ ಶೂಟ್ ಮಾಡೋಕ್ಕೆ ಪರ್ಮಿಷನ್ಸ್ ಇಲ್ಲ. ಆದರೂ ಸಹ ನಾವು ನಿಮಗೆ ತೋರ್ಸೋಕೆ ಕಷ್ಟಪಟ್ಟು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪವಾಗಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು ನೀವೀಗ ಕೆಫಿಟೇರಿಯಾದಲ್ಲಿ ಈಗ ಒಬ್ಬೊಬ್ಬರು ಜನ ಬರ್ತಿದ್ದಾರೆ ನೋಡಿ. ಇಲ್ಲಿ ನೀವು ಬರ್ತಿರುವಂಥ ವ್ಯಕ್ತಿಗಳೆಲ್ಲ ಸೂರ್ಯಕುಂಡದ ಸ್ನಾನ ಮುಗಿಸ್ಕೊಂಡು ಈಗ ಓಂ ನಮಃ ಶಿವಾಯ ಅಂತ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಸೂರ್ಯಕುಂಡದ ಮುಂದೆ ಇರುವಂಥ ಒಂದು ವಿಶಾಲವಾದಂಥ ಜಾಗ ನೀವು ನೋಡ್ಬೋದು. ಈಗ ಈ ಜಾಗ ನೋಡಿಕೊಂಡು ಈಗ ನಾವು ಇಲ್ಲಿ ಹೋಗ್ತಿರೋರಲ್ಲ ಸೂರ್ಯಕುಂಡದಲ್ಲಿ ಸ್ನಾನ ಮಾಡೋಕ್ಕೆ ಹೋಗುವಂಥ ಜಾಗ. ಇದು ಓನ್ಲಿ ಫಾರ್ ಮೇಲ್ಸ್ ಆಗಿರುತ್ತೆ, ಗಂಡು ಮಕ್ಳಿಗೆ ಮಾತ್ರ ಆಗಿರುತ್ತೆ. ಇಲ್ಲಿ ವಾಲಂಟಿಯರ್ಸ್ ಇರ್ತಾರೆ, ಅವ್ರು ಯಾವುದೇ ರೀತಿಯಂಥ ಫೋಟೋ ಶೂಟ್ಸ್ ಮಾಡೋಕ್ಕೆ ಇಲ್ಲಿ ಪರ್ಮಿಷನ್ಸ್ ಕೊಡಲ್ಲ. ನಾವು ಅವ್ರಿಲ್ಲ ಅನ್ನೋ ಕಾರಣಕ್ಕೆ ಫೋಟೋ ಶೂಟ್ ಮಾಡ್ತಾ ಇದೀವಿ. ಈ ಸೂರ್ಯಕುಂಡದಲ್ಲಿ ನಾವೀಗ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಈ
ಸೂರ್ಯಕುಂಡದಲ್ಲಿ ಮೂರು ಶಕ್ತಿಶಾಲಿ ಅಂತ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಶಿವಲಿಂಗವನ್ನು ಪಾದರಸದಿಂದ ನಿರ್ಮಾಣ ಮಾಡಲಾಗಿದೆ. ಸ್ನಾನ ಮುಗಿಸ್ಕೊಂಡು ಈಗ ನಾವು ಧ್ಯಾನಲಿಂಗನ ಹತ್ರ ಹೋಗ್ತಾ ಇದ್ದೀವಿ. ಮಾರ್ಗ ಮಧ್ಯದಲ್ಲಿ ಅದ್ಭುತವಾದಂಥ ಒಂದು ಕೆರೆ ನಿರ್ಮಿಸಿದ್ದಾರೆ. ಈ ಕೆರೆಯಲ್ಲಿ ತಾವರೆ ಹೂಗಳು ಹಾಕಿದ್ದಾರೆ. ಈ ತಾವರೆ ಹೂವು ಮತ್ತು ಮೀನುಗಳು ಸಹ, ಕಲರ್ ಕಲರ್ ಮೀನುಗಳು ಸಹ ಈ ಒಂದು ಕೆರೆಯಲ್ಲಿ ನೋಡೋಕೆ ಸಿಗುತ್ತೆ ನಮಗೆ.
ಇಲ್ಲಿಂದ
ಯಾವುದೇ ರೀತಿಯಂಥ ಮೊಬೈಲ್ಸ್ ಫೋನ್ನ ಒಳಗಡೆ ತಗೊಂಡು ಹೋಗೋಕ್ಕೆ ಅಲೋ ಇರಲ್ಲ. ಮೊಬೈಲ್ಸ್ ಫೋನೆಲ್ಲ ಇಲ್ಲೊಂದು ಕೌಂಟರ್ ಇದೆ. ಆ ಕೌಂಟ್ರಲ್ಲಿ ನಮ್ಮ ಮೊಬೈಲ್ಸ್ ಫೋನು ಮತ್ತು ಗ್ಯಾಜೆಟ್ಸ್ಗಳನ್ನೆಲ್ಲ ಇಲ್ಲೇ ನಾವು ಸಬ್ಮಿಟ್ ಮಾಡಿಬಿಟ್ಟು ಟೋಕನ್ ಕೊಡ್ತಾರೆ. ಅದು ಕಲೆಕ್ಟ್ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ನಾವು ಪ್ರವೇಶ ಮಾಡಬೇಕು.
ಲಿಂಗ ಮತ್ತು ಲಿಂಗ ಭೈರವಿನ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಪ್ರಪಂಚದಲ್ಲಿ ಸುಮಾರು ದೇವಿಯ ದೇವಾಲಯಗಳು ನಮ್ಗೆ ನೋಡೋಕೆ ಸಿಗುತ್ತೆ. ಆದ್ರೆ ಲಿಂಗ ರೂಪದಲ್ಲಿ ದೇವಿ ಇಲ್ಲಿ ನೆಲೆಸಿದ್ದಾಳೆ. ಅದರಲ್ಲೂ ಪ್ರಮುಖವಾಗಿ ಶಿವನ ಮೂರನೇ ಕಣ್ಣಿನ ರೀತಿ ಇಲ್ಲಿ ಶ್ರೀ lingabairavi ದೇವಸ್ಥಾನವನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಲಿಂಗ ಭೈರವಿಗೆ ಒಂದು ಪ್ರಮುಖವಾದಂಥ ಒಂದು ಶಕ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಲಿಂಗ ಭೈರವಿಯ ಒಂದು ಕಣ್ಣುಗಳು ನಮ್ಮನ್ನು ತುಂಬಾ ಆಕರ್ಷಣೆಯಾಗಿ ಮಾಡ್ತಾ ಇರುತ್ತೆ. ಮತ್ತೆ ಇಲ್ಲಿಂದ ನಾವು ಲಿಂಗ ಭೈರವಿನ ದರ್ಶನ ಮಾಡಿಕೊಂಡು ಇಲ್ಲಿ ಲಿಂಗ ಭೈರವಿಗೆ ಪ್ರಮುಖವಾಗಿ ಕುಂಕುಮ ಮತ್ತೆ ಅರಿಶಿಣದಿಂದ ವಿಶೇಷವಾಗಿ ಪೂಜೆ ನಡೆಸಲಾಗುತ್ತೆ. ಸುಮಾರು ಬೆಳಿಗ್ಗೆ 7:40ರಿಂದ ಸ್ಟಾರ್ಟ್ ಆಗಿ ಒಂದು 20 ನಿಮಿಷ ಪೂಜೆ ನಡೆಯುತ್ತೆ. ಅದಾದ್ಮೇಲೆ ಮತ್ತೆ ಮಧ್ಯಾಹ್ನ ಪೂಜೆ ಮಾಡ್ತಾರೆ. ಮತ್ತೆ ಸಾಯಂಕಾಲ ಸಹ 6 ಗಂಟೆ ಮೇಲೆ ವಿಶೇಷವಾಗಿ ಶ್ರೀ ಲಿಂಗ ಭೈರವಿಗೆ ಪೂಜೆಗಳು ನಡೀತಿರುತ್ತೆ. ಅದಾದ ಧ್ಯಾನಲಿಂಗದಲ್ಲಿ ಯಾವುದೇ ರೀತಿಯಂಥ ಮೊಬೈಲ್ಸ್ ಫೋನ್ಗಳು ಅಲೌಡ್ ಮಾಡಲ್ಲ. ಅದಾದ್ಮೇಲೆ ಧ್ಯಾನಲಿಂಗದಲ್ಲಿ ನೀವು ಕಂಪ್ಲೀಟಾಗಿ ಸ್ತಬ್ಧವಾಗಿ ನೀವು ಕೂತ್ಕೊಂಡಿರ್ಬೇಕಾಗ್ತದೆ. ನಿಶ್ಚಲ ಮನಸ್ಸಿನಿಂದ ಧ್ಯಾನಕ್ಕೋಸ್ಕರ ಕೂತಿರ್ಬೇಕಾಗುತ್ತೆ. Because one of the most silence of place ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಒಂದು ಜಾಗದಲ್ಲಿ ನಾವು ಕಂಪ್ಲೀಟ್ ಆಗಿ ಸ್ಟಿಲ್ನೆಸ್ನ ಅನುಭವಿಸ್ಬೋದು. ಮತ್ತೆ ನಮ್ಮ ಇನ್ನರ್ ಪೀಸ್ನ ಕಂಡುಕೊಳ್ಳೋಕ್ಕೆ ಒಂದು ಅದ್ಭುತವಾದಂಥ ಜಾಗ ಅಂತಲೂ ಸಹ ಹೇಳಕ್ಕೆ ಇಷ್ಟಪಡ್ತೀನಿ.
dhayanalinga ಮತ್ತು lingabairavi ನೋಡ್ಕೊಂಡು ನಾವೀಗ adiyogi shiva ಸ್ಟ್ಯಾಚ್ಯೂನ ನೋಡಕ್ ಹೋಗ್ತಾ ಇದ್ದೀವಿ. adiyogi shiva ಸ್ಟ್ಯಾಚ್ಯೂ ನೋಡಕ್ ಹೋಗುವಂತ ಜಾಗದ ಮಧ್ಯದಲ್ಲಿ ಈ ಅದ್ಭುತವಾದಂತ ಸ್ಟೈಲಿಶ್ ಆಗಿ ನಿಂತಿರುವಂತ ಒಂದು shiva ನಮ್ಗೆ ನೋಡಕ್ ಸಿಗುತ್ತೆ. ಈ ಶಿವನ ದರ್ಶನ ಮಾಡ್ಕೊಂಡು ನಾವು ಈಗ adiyogi ಸ್ಟ್ಯಾಚ್ಯೂ ನೋಡಕ್ ಹೋಗ್ತಾ ಇದೀವಿ. ವೀಕ್ಷಕರೇ, ನೀವು ನೋಡ್ತಿದ್ದೀರಲ್ಲ adiyogi ಸ್ಟ್ಯಾಚ್ಯೂ ಹತ್ರ ನಾವು ಈಗ ಹೋಗ್ತಾ ಇದ್ದೀವಿ. ಈ adiyogi ಸ್ಟ್ಯಾಚ್ಯೂ ಹತ್ರ ಇಂದು ಸಂಜೆ ಸಾಯಂಕಾಲ ಸುಮಾರು 7 ಗಂಟೆಗೆ ಲೇಸರ್ ಲೈಟ್ ಶೋ ನಡೆಯಲಿದೆ. ಆ ಲೇಸರ್ ಲೈಟ್ ಶೋನು ಸಹ ನಾವು ನೋಡೋಕ್ಕೆ ಇವತ್ತು ಸಾಯಂಕಾಲ ಇಲ್ಲೇ ishafoundation ಅಲ್ಲಿ ಅಕಾಮಿಡೇಷನ್ ತಗೊಂಡು ಹಾಲ್ಟ್ ಆಗ್ತಾ ಇದ್ದೀವಿ. adiyogi ಸ್ಟ್ಯಾಚ್ಯೂ ಮುಂದೆ ನಿಂತಿದ್ದೀವಿ. ಈ adiyogi ಸ್ಟ್ಯಾಚ್ಯೂ ವಿಶ್ವದಲ್ಲೇ 112 ಅಡಿ ಅಂದ್ರೆ ಎತ್ತರವಾಗಿರುವಂತಹ ವಿಶ್ವದ ಪ್ರಖ್ಯಾತವಾಗಿದೆ. ಈ ಒಂದು adiyogi ಸ್ಟ್ಯಾಚ್ಯೂ ಧ್ಯಾನ ಭಂಗಿಯಲ್ಲಿ ಇರೋದ್ರಿಂದ ಇಲ್ಲಿ ಸುಮಾರು ಮೆಡಿಟೇಷನ್ಸ್ ಗಳು ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಮಂಟಪ ತರ ಕಾಣಿಸ್ತಿದೆ. ಈ ಮಂಟಪದಲ್ಲಿ ಆ ಯೋಗಿಗಳು ಅಂತ ಅನ್ಬಿಟ್ಟು ಯೋಗಿಗಳಿಗೋಸ್ಕರ ಅಲ್ಲೊಂದು ಇಲ್ಲಿ ಲೇಸರ್ ಲೈಟ್ ಶೋ ನಡೆಯಕ್ ಹೋಗ್ತಿದೆ. ಲೇಸರ್ ಲೈಟ್ ಶೋ ನೋಡಿ, ಹಾಗೆ ಯಾರ್ಯಾರು ಈ ವಿಡಿಯೋಸ್ ನೋಡ್ತೀರಾ ಓಂ ನಮಃ ಶಿವ ಅಂತ ಕಮೆಂಟ್ ಮಾಡಿ.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly. When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adiyogi. When his stillness lasted for years on end, curious onlookers melted away. Only 7 seekers remained, as they could not tear themselves away from him.
He transmitted the profound science of yoga in its full depth and dimension. He expounded 112 methods of attainment, offering his disciples access to the deepest innards of creation. In this magnificent state of yoga, many mysteries of the created and the uncreated cascaded upon his unbridled wild hair. It was a vision of the very core of the cosmos in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed.
Devi Parvati, seeing Adiyogi reveling in ecstatic states, said, I want to have what you have. Show me the way. Adiyogi absorbed her and made her a part of himself, and hence he is the Ardhanari, the ideal man, where one half of him is woman. Seeing the splendor of this magnificent union, Ghanas, his constant companions, asked, "What about us?" Adiyogi said, "Just drink of me," which drove them into intoxicated raptures.
Seven sages, the Saptarishis, took the sacred science of yoga in all its forms to human habitations across the planet, which turned into crucibles of civilization. This spectacular being is not of the past, but the future of humanity. To move humanity from hallucinations of ups and downs to nameless ecstasies of one's interiority. Mahadevaya Namaha, Mahadevaya Namaha, Mahadevaya Namaha. Yoga Yoga Yogeshwaraya, Bhuta Bhuta Bhuteshwaraya, Kala Kala Kaleshwaraya Shiva Shiva Sarveshwaraya Shambho Shambho Mahadevaya.
ಯಾರ್ಯಾರು ವಿಡಿಯೋ ನೋಡಿದೀರಾ, ತುಂಬಾ ಎಂಜಾಯ್ ಮಾಡಿದಿರಾ ಲೇಸರ್ ಲೈಟ್ ಶೋ ಅಂತ ಅನ್ಕೊಂಡಿದೀನಿ. ಇನ್ನು ಯಾರ್ಯಾರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿಲ್ಲ, ದಯವಿಟ್ಟು ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಮತ್ತಷ್ಟು ಬ್ಲಾಗ್ ಗಳನ್ನ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರ ಪ್ರೀತಿಯ Sanjay Kumar. Thank you so much and love you so much. ಇನ್ನು ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕ್ ಹೋಗೋಣ.